ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ. ಹಾಗಾಗಿ ವಿರೋಧ ಪಕ್ಷಗಳ ಮಾತಿಗೆ ಮತದಾರರು ಕಿವಿಗೊಡದೆ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರನ್ನ ಬೆಂಬಲಿಸುವಂತೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚೆಲುವರಾಯಸ್ವಾಮಿ ಮನವಿ ಮಾಡಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದ್ದ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದೇವೆ. ಆದರೆ ಕುಮಾರಸ್ವಾಮಿ ಅವರು ಕೆಆರ್ ನಗರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ತಾರೆ ಅಂತ ಸುಳ್ಳು ಹೇಳಿಕೆ ನೀಡಿದ್ದು ಇದು ಅವರ ಮನಸ್ಥಿತಿಯನ್ನ ತೋರಿಸುತ್ತೆ ಅಂತ ಕಿಡಿಕಾರಿದ್ರು. ಇನ್ನು ರೈತರ ಪರ ಕೆಲಸ ಮಾಡಬೇಕಾಗಿದ್ದ ವಿಪಕ್ಷಗಳ ನಾಯಕರು ಇಂತಹ ಬಾಲಿಶತನದ ಹೇಳಿಕೆಯನ್ನ ನೀಡ್ತಾ ಇದ್ದು, ಜನತೆ ಇದನ್ನ ಕಿವಿಗೊಡದೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ರು. ಇನ್ನು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸುವುದಿಲ್ಲ. ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ, ದಲಿತರು, ಹಿಂದುಳಿದ ವರ್ಗದವರಿಗೆ ವಿವಿಧ ಯೋಜನೆಗಳನ್ನ ನೀಡೋದಾಗಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ತಿಳಿಸುತ್ತೆ. ಆದ್ರಿಂದ ಮೋದಿ ಸರ್ಕಾರವನ್ನ ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವಂತೆ ವಿನಂತಿಸಿದ್ರು. ಮೋದಿ ಅವರು ಪ್ರತಿಯೊಬ್ಬರ ಖಾತೆಗೂ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಭರವಸೆ ನೀಡಿದ್ರು. ಕಪ್ಪು ಹಣವನ್ನ ತರ್ತೇನೆ, ಆದ್ರೆ ಈ ಕೆಲಸ ಆಗ್ಲಿಲ್ಲ. ಆದ್ರಿಂದ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರನ್ನ ಆಶೀರ್ವದಿಸಿದಂತೆ ಎನ್ಡಿಎ ಒಕ್ಕೂಟವನ್ನ ಸೋಲಿಸಿ ಯುಪಿಎ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಅಂತ ಮನವಿ ಮಾಡಿದ್ರು.
ರಾಜ್ಯದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಏನು ಭರವಸೆಯನ್ನು ಕೊಟ್ಟಾಗ ಜನ ನಂಬಿ ಓಟ್ ಹಾಕಿದ್ರು, ಈಗ ಆ ಭರವಸೆಯನ್ನು ಈಡೇರಿಸಿದ್ದೀವಿ. ನಿಮಗೆ ಗೊತ್ತಿರುತ್ತೆ ಅಂತ ಕಾಣುತ್ತೆ, ಕೆ ಆರ್ ನಗರದಲ್ಲಿ ಕುಮಾರಸ್ವಾಮಿಯವರು ಯಾವುದೋ ಬಿರುಸಿನಲ್ಲಿ ಹೇಳಿದ್ರು. ಚುನಾವಣೆ ಏನು ಹೇಳಿದ್ದಾರೆ, ಕುಮಾರಸ್ವಾಮಿಯವರು ಕೆ ಆರ್ ನಗರದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಕಾಂಗ್ರೆಸ್ ಸರ್ಕಾರ ನೀಡಿರುವ ಐದು ಗ್ಯಾರಂಟಿಗಳನ್ನು ನಿಲ್ಲಿಸುತ್ತೇವೆ ಅಂತ ಹೇಳಿದ್ದಾರೆ. ಬಡ ಮಹಿಳೆಯರು ಈ ಒಂದು ವಿಚಾರವನ್ನು, ಅವರ ಮನಸ್ಥಿತಿ ಏನಿದೆ ಅನ್ನೋದನ್ನು ನಮ್ಮ ಜನರಿಗೆ ಅರ್ಥ ಮಾಡ್ತಕ್ಕಂಥದ್ದಕ್ಕೆ ನೀವು ಸಾಧ್ಯ, ನಾವು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದೀವಿ. ಮೊನ್ನೆ ಮಹಿಳೆಯರು ದಾರಿ ತಪ್ತಾರೆ ಅಂತ ಹೇಳಿದರು ಈ ಗ್ಯಾರಂಟಿಗಳಿಂದ. ಅದು ಹಿಂದೆ ಅಸೆಂಬ್ಲಿನಲ್ಲಿ ಅಲ್ಲಿ ಇಲ್ಲಿ ಸಾಕಷ್ಟು ಬಿ ಜೆ ಪಿ ಮತ್ತು ಜನತಾದಳದವರು ಇದರಿಂದ ಆರ್ಥಿಕವಾಗಿ ಹೊರೆ ಆಗುತ್ತೆ, ಈ ಗ್ಯಾರಂಟಿಯನ್ನು ಕೊಡಬಾರ್ದಾಯಿತು ಅಂತಲೂ ಹೇಳಿದರು. ಈಗ ಚುನಾವಣೆ ಪ್ರಚಾರದಲ್ಲೂ ಬಂದು ನೇರವಾಗಿ ಚುನಾವಣಾ ಸಾರ್ವಜನಿಕ ಸಭೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಿಲ್ಲಿಸ್ತೇವೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಇವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ಸೊ ನಮ್ಮ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾನು ಒಬ್ಬ ಮಂತ್ರಿಯಾಗಿ, ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ಜನತಾದಳದವರು, ಬಿ ಜೆ ಪಿಯವರು ತಿಪ್ಪರ್ಲಾಗ ಹಾಕಿದ್ರು, ಮೂರು ಪಲ್ಟಿ ಹೊಡೆದ್ರು, ಯಾವ ಕೋರ್ಟ್ ಮುಂದೆ ಹೋದ್ರು ದಾವಾ ಹಾಕಿದ್ರು, ಈ ಐದು ಗ್ಯಾರಂಟಿಯನ್ನು ನಿಲ್ಲಿಸಲಿಕ್ಕೆ ಅವ್ರ ಕೈಲಿ ಆಗಲ್ಲ. ಸೋಲ್ತೀವಿ ಅನ್ನೋ ಹತಾಶದಿಂದ ಇವತ್ತು ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಗೆಲ್ತೀನಿ ಅಂತ ಏನು ಭ್ರಮೆಲ್ ಮುಳುಗಿದ್ರು, ಇದನ್ನು ಬಹುಶಃ ಅವರಿಗೆ ಭಯ ಬಂದು ಹದಿನೈದರ ಮೇಲೆ ಇವತ್ತು ಕಾಂಗ್ರೆಸ್ ಗೆಲುವು ಅನ್ನೋ ಒಂದು ಸಮೀಕ್ಷೆಯ ವರದಿಯ ಆಧಾರದ ಮೇಲೆ ಇವತ್ತು ಈ ಥರದ್ದೆಲ್ಲ ಮಾತನಾಡ್ತಾ ಇದ್ದಾರೆ. ಅವ್ರು ಏನಾರ ಮಾತಾಡಲಿ, ನಾವು ಯಾವುದೇ ಕಾರಣಕ್ಕೆ ಯಾವುದೇ ಸನ್ನಿವೇಶ ಬಂದ್ರೂ ಈ ಐದು ವರ್ಷ ನಾವು ಸಂಪೂರ್ಣವಾಗಿ ಈ ಗ್ಯಾರಂಟಿಯನ್ನು ನಡೆಸ್ತೀವಿ. ಅದರ ಜೊತೆಗೆ ಕೇಂದ್ರದಲ್ಲಿ ಅಂಡರ್ ಕರೆಂಟ್ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ನಮ್ಮ ಸರ್ಕಾರ ರಚನೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಇವತ್ತು ಇಡೀ ರಾಷ್ಟ್ರದಲ್ಲಿ ಒಂದೇ ಇದು ದಲಿತರು ಇವತ್ತು ಕಾಂಗ್ರೆಸ್ಸನ್ನು ತರಬೇಕು ಅಂತಿರ್ತಕ್ಕಂಥದ್ದು, ಹಿಂದುಳಿದವರು ಕಾಂಗ್ರೆಸ್ ತರಬೇಕು ಅಂತಿದ್ರು. ಮುಂದುವರೆದಂಥ ಎಲ್ಲ ಜನರು ಸಹ ಈ ಆಡಳಿತ ಸಾಕು ಅನ್ನುವಷ್ಟು ಮಟ್ಟಕ್ಕೆ ಬೇಸತ್ತಿದ್ದಾರೆ. ಎಲ್ಲ ವರ್ಗದವರು ಸಹ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿ ಮತ್ತು ಮೋದಿ ಸರ್ಕಾರವನ್ನು ತಿರಸ್ಕರಿಸ್ತಕ್ಕಂಥದ್ದು ಅನಿವಾರ್ಯ ಪರಿಸ್ಥಿತಿ ಅನ್ನೋದು ಅರ್ಥ ಆಗಿದೆ. ಅದು ಟ್ಯಾಕ್ಸೇಷನ್ ವಿಚಾರ ಇರ್ಬೋದು. ದಯಮಾಡಿ ಮಂಡ್ಯ ಜಿಲ್ಲೆಯ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೀನಿ, ನಾಡಿದ್ದು ನಡೀತಕ್ಕಂಥ ಒಂದು ಗ್ಯಾರಂಟಿ, ಮುಂದೆ ಬರೋ ಗ್ಯಾರಂಟಿ, ಅಭಿವೃದ್ಧಿ, ಹೇಮಾವತಿ ಮತ್ತು ನುಸಿ ಅಚ್ಚುಕಟ್ಟಿನ ನಾಲಾ ಅಭಿವೃದ್ಧಿ, ಇವೆಲ್ಲ ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ಗೆ ಮತ ಹಾಕಬೇಕು ಅಂತೇಳಿ ತಮ್ಮ ಮೂಲಕ ಈ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರನ್ನ ವಿನಂತಿ ಮಾಡ್ಕೋತೀನಿ.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು, ಶಾಸಕ ಗಣಿಗ ರವಿಕುಮಾರ್, ಎಂಎಸ್ ಚಿದಂಬರ್, ಯೋಗೇಶ್, ಅಂಜನಾ ಶ್ರೀಕಾಂತ್, ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.